ಮದುವೆಯಾಗ್ತಿದ್ದಂತೆ ಗುಡ್‌ನ್ಯೂಸ್ ಕೊಟ್ಟ ಭೂಮಿಕಾ, ನಡುಗಿಹೋದ ಶಕುಂತಲಾ. ಅಮೃತಧಾರೆ ಧಾರಾವಾಹಿಯಲ್ಲಿ ಗೌತಮ್ ಹಾಗೂ ಮಧುರ ಮದುವೆ ನಿಂತಿದೆ. ಈಗ ಭೂಮಿಕಾ ಗುಡ್‌ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಸಹ. ಅಮೃತಧಾರೆ ಧಾರಾವಾಹಿಯಲ್ಲಿ ಭೂಮಿಕಾಗೆ ಮಗು ಆಗಲ್ಲ ಅಂತ ಮಧುರಾ ಜೊತೆ ಗೌತಮ್ ಮದುವೆ ಮಾಡಿಸೋದಕ್ಕೆ ಶಕುಂತಲಾ ಎಲ್ಲ ತಯಾರಿಯನ್ನ ಮಾಡಿಕೊಂಡಿದ್ರು. ಆದರೆ ಕೊನೆ ಗಳಿಗೆಯಲ್ಲಿ ಗೌತಮ್ ಮಧುರ ನಾಟಕ ಮಾಡಿ ಈ ಮದುವೆ ಮುರಿದಿದ್ದಾರೆ. ಆದರೆ ಗೌತಮ್ ಮಾತ್ರ ಮತ್ತೆ ಭೂಮಿಕಾಗೆ ತಾಳಿ ಕಟ್ಟಿದ್ದಾನೆ. ಭೂಮಿಕಾಗೆ ತಾಳಿ ಕಟ್ಟಿದ ಗೌತಮ್ ಪುರೋಹಿತರು ತಾಳಿ ಕಟ್ಟಿ ಅಂತ ಹೇಳಿದಾಗ ಗಂಡ ನನ್ನ ಕೈ ತಪ್ಪಿ ಹೋಗಿದ್ದಾನೆ, ನನ್ನಿಂದ ದೂರ ಆಗ್ತಿದ್ದಾನೆ ಅಂತ ಬೇಸರದಲ್ಲಿ ಭೂಮಿಕಾ ಕಣ್ಣು ಮುಚ್ಚಿಕೊಂಡು ತಲೆ ತಗ್ಗಿಸಿ ನಿಂತಿದ್ಲು. ಭೂಮಿಕಾ ತಂದೆ ತಾಯಿ, ತಮ್ಮ, ತಮ್ಮನ ಹೆಂಡತಿ, ಪಾರ್ಥ, ಅಜ್ಜಿ ಬಿಟ್ಟು ಎಲ್ಲರೂ ಈ ಮದುವೆ ಆಗ್ಲಿ ಅಂತ ಆಶಯ ಪಡುತ್ತಿದ್ರು. ಆದರೆ ಗೌತಮ್ ಮಾತ್ರ ತಾಳಿ ಕಟ್ಟುವ ಸಮಯದಲ್ಲಿ ಹಸೆಮಣೆಯಿಂದ ಎದ್ದು ಭೂಮಿಕಾ ಇದ್ದ ಜಾಗಕ್ಕೆ ಹೋಗಿ ಅವಳಿಗೆ ತಾಳಿ ಕಟ್ಟಿದ್ದಾನೆ. ಗೌತಮ್ ಈ ರೀತಿ ಮಾಡ್ತಾನೆ ಅಂತ ಯಾರೂ ಸಹ ಊಹಿಸಿರಲಿಲ್ಲ. ಶಕುಂತಲಾ, ಲಕ್ಷ್ಮೀಕಾಂತ್, ಜಯದೇವ್, ಅಪೇಕ್ಷಾಗೆ ಶಾಕ್ ಆದ್ರೆ ಉಳಿದವರೆಲ್ಲ ಫುಲ್ ಖುಷಿಯಾಗಿದ್ದಾರೆ. ಗೌತಮ್ ಏನು ಹೇಳ್ತಾರೆ? ಈ ಜನ್ಮಕ್ಕಲ್ಲ, ಮುಂದಿನ 7 ಜನ್ಮಕ್ಕೆ ನನಗೆ ಭೂಮಿಕಾರೇ ಪತ್ನಿ. ನನ್ನ ಪತ್ನಿ ಜಾಗವನ್ನ ನಾನು ಭೂಮಿಕಾಗೆ ಬಿಟ್ಟು ಬೇರೆ ಯಾರಿಗೂ ಬಿಟ್ಕೊಡೋದಿಲ್ಲ. ಮಗು ಆಗೋದಿಲ್ಲ ಅಂತ ಬೇರೆ ಮದುವೆ ಆದ್ರೆ ನಮ್ಮ ಸಂಬಂಧಕ್ಕೆ ಅರ್ಥನೇ ಇರೋದಿಲ್ಲ. ನಮ್ಮದು ಗಂಡ ಹೆಂಡತಿ ಸಂಬಂಧ. ಮಗು ಬೇಕು ಎನ್ನುವುದು ನಾನು ಒಪ್ತೀನಿ. ಇಂದು ಇದಕ್ಕೆ ಸಾಕಷ್ಟು ದಾರಿಗಳಿವೆ, ತಂತ್ರಜ್ಞಾನ ಮುಂದುವರೆದಿದೆ. ಹೀಗಾಗಿ ನಾವು ಸರೋಗಸಿ ಮೊರೆ ಹೋಗೋಣ ಅಂತ ಗೌತಮ್ ಹೇಳಿದ್ದಾರೆ. ಗೌತಮ್ ಮಧುರ ನಾಟಕ. ಗೌತಮ್ ಮಾತು ಕೇಳಿ ಶಕುಂತಲಾ ಟೀಮ್ಗೆ ಬೇಸರ ಆಗಿದೆ. ನನ್ನ ಅಳಿಯ ಮಗಳನ್ನ ಇಷ್ಟು ಪ್ರೀತಿ ಮಾಡ್ತಾನೆ ಅಂತ ತಿಳಿದು ಭೂಮಿ ತಂದೆ ತಾಯಿ ಖುಷಿ ಪಟ್ಟಿದ್ದಾರೆ. ಇನ್ನು ಮಧುರಾ ಕೂಡ ನಾನು ಗೌತಮ್ ಸೇರಿಕೊಂಡು ಈ ನಾಟಕ ಮಾಡಿರೋದಾಗಿ ಹೇಳಿದ್ದಾರೆ. ಇದಕ್ಕಾಗಿಯೇ ಗೌತಮ್ ಭೂಮಿಗೆ ಹಳದಿ ಬಣ್ಣದ ಸೀರೆ ಕೊಟ್ಟು ನನ್ನ ಮದುವೆಗೆ ಈ ಸೀರೆ ಉಟ್ಕೊಳ್ಳಿ ಅಂತ ಸುಳ್ಳು ಹೇಳಿದ್ದನು. ಗುಡ್‌ನ್ಯೂಸ್ ಕೊಟ್ಟ ಭೂಮಿಕಾ. ಇನ್ನೇನು ಗೌತಮ್ ಭೂಮಿಕಾ ಮರು ಮದುವೆ ಆಯಿತು, ಎಲ್ಲವೂ ಸರಿ ಹೋಯಿತು. ಮಗು ಬಗ್ಗೆ ಆಲೋಚನೆ ಮಾಡಬೇಕು ಅಂತ ಅಂದುಕೊಳ್ಳುತ್ತಿರುವಾಗಲೇ ಭೂಮಿಕಾಗೆ ತಲೆ ಸುತ್ತು ಬಂದು ಬಿದ್ದಿದ್ದಾಳೆ. ಗೌತಮ್ ಅವಳನ್ನ ಕೂರಿಸಿ ಏನಾಯ್ತು ಅಂತ ತಲೆ ಕೆಡಿಸ್ಕೊಂಡಿದ್ದಾನೆ. ಅಲ್ಲೇ ಇದ್ದ ಡಾಕ್ಟರ್ ಭೂಮಿಕಾರನ್ನ ಪರೀಕ್ಷಿಸಿ ಗುಡ್‌ನ್ಯೂಸ್ ಕೊಟ್ಟಿದ್ದಾರೆ. ಹೌದು, ಭೂಮಿಕಾ ಈಗ ತಾಯಿ ಆಗ್ತಿದ್ದಾರೆ. ಶಕುಂತಲಾ ಆಟಕ್ಕೆ ಬ್ರೇಕ್. ಭೂಮಿಕಾಗೆ ತಾಯಿ ಆಗೋದು ಕಷ್ಟ ಅಂತ ಶಕುಂತಲಾಳೆ ವೈದ್ಯರ ಬಳಿ ಸುಳ್ಳು ಹೇಳಿಸಿದ್ಲು. ಈಗ ಅವಳ ಆಟಕ್ಕೆ ಬ್ರೇಕ್ ಬಿದ್ದಿದೆ. ಭೂಮಿಕಾ ಗೌತಮ್ ಒಂದಾಗೋದನ್ನ ಶಕುಂತಲಾ ದೇವಿ ಬಯಸಿರ್ಲಿಲ್ಲ. ಈಗ ಮಗು ವಿಚಾರ ಅವಳನ್ನ ನಿಜಕ್ಕೂ ಶೇಕ್ ಮಾಡಲಿದೆ. ಒಟ್ನಲ್ಲಿ ಮುಂಬರುವ ಎಪಿಸೋಡ್ ಭಾರಿ ರೋಚಕತೆಯಿಂದ ಕೂಡಿದೆ.